ಆ ಪಾರ್ಲಿಮೆಂಟ್ನಲ್ಲಿ ವಿರೋಧ ಪಕ್ಷ ನಾಯಕ ಇರೋಕ್ಕೂ ಅರ್ಹತೆ ಇಲ್ಲದ ವ್ಯಕ್ತಿ ಅವ. ನಿಮಗೆ ನಮ್ಮ ಭಾರತ ದೇಶ ಉಳಿಸುವಂಥ ಶಕ್ತಿ ಇಲ್ಲ. ನಮ್ಮ ಜನಗಳ ದುಡ್ಡು ತಿಂದು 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 ತೂಗಾಡಿಕೊಂಡು ಪರದೇಶಗಳಿಗೆ ಹೋಗೋದು, ನಮ್ಮ ಬಗ್ಗೆ ಮಾತಾಡೋದು, ನಮ್ಮ ಭಾರತ ದೇಶ ನಾಯಕರ ಬಗ್ಗೆ ಅವಹೇಳನ ಮಾತಾಡೋದು, ಅವ್ರ ಬಗ್ಗೆ ಅವಮಾನ ಮಾಡೋದು, ಈ ಥರ ಮಾಡೋಕ್ಕೆ ನಿನಗೇನು ಅಧಿಕಾರ ಇದೆ? ಯಾವಾಗ ಚೈನಾದವರು ಹೊಗಳೋಗ ಮಾಡುವಾಗ ನೀನು ಚೈನಾದವರು ನಿನಗೆ ಹಣ ಕೊಡ್ತಾ ಇದ್ದಾರೆ, ಅವರೇ ನೀವೇ ಪ್ರಚೋದನೆ ಮಾಡ್ತೀರಾ ಮಣಿಪುರದ ಗಲಭೆಗಳಿಗೆ? ಭಾರತ ದೇಶದ ಸದಸ್ಯತ್ವ ರದ್ದು ಮಾಡಿಕೊಂಡು ತಾವು ಹೋಗಿ ಅಮೆರಿಕಾನೋ ರಷ್ಯಾದಲ್ಲಿ ಹೋಗಿರ್ಬಿಡಿ. ನಮ್ಮ ದೇಶದ ಬಗ್ಗೆ, ಇತಿಹಾಸದ ಬಗ್ಗೆ, ಆರ್ಥಿಕ ಬಗ್ಗೆ ಇಲ್ಲಾದೆಲ್ಲ ಸುಳ್ಳು ಹೇಳಿಕೆ ಕೊಟ್ಟು ನಮ್ಮ ದೇಶ ಅವಮಾನ ಮಾಡೋದು ಬಿಟ್ಟು ನೀನು ಒಂದೇ ಸಲ ನೀನು ಪರದೇಶಕ್ಕೆ ಎಲ್ಲನೂ ಹೋಗಿ ಇರ್ಬಿಟ್ರಪ್ಪ. ಇಂಥವರೆಲ್ಲ ಜೈಲಲ್ಲಿ ಇರೋ ಲಾಯಕ್ ಇವರು. ವಿರೋಧ ಪಕ್ಷಕ್ಕೆ ನಾಯಕನ ಲಾಯಕಿಲ್ಲ, ಅದು ಬಿಟ್ಬಿಟ್ಟು ರಿಸೈನ್ ಮಾಡು. ಫಸ್ಟ್ ಆಫ್ ಆಲ್ ಇವರು ನಮ್ಮ ಭಾರತ ದೇಶದಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ಪಾರ್ಲಿಮೆಂಟಲ್ಲಿ ಕುಂಡಿಸಿದ್ದಾರೆ. ಆ ಪಾರ್ಲಿಮೆಂಟ್ನಲ್ಲಿ ವಿರೋಧ ಪಕ್ಷ ನಾಯಕ ಇರೋಕ್ಕೂ ಅರ್ಹತೆ ಇಲ್ಲದ ವ್ಯಕ್ತಿ ಅವ. ಆ ವ್ಯಕ್ತಿಗೆ ಏನು ಪ್ರಿನ್ಸಿಪಲ್ ಬಗ್ಗೆ ಗೊತ್ತಿಲ್ಲ, ರಾಜಕೀಯದ ಬಗ್ಗೆ ಗೊತ್ತಿಲ್ಲ. ಒಂದು ಹುಡುಗಾಟ ಥರ, ಹುಡುಗನ ಥರ, ಚಿಕ್ಕ ಹುಡುಗನ ಥರ ಅಲ್ಲಿ ಕೂತ್ಕೊಂಡು ಎಲ್ಲರಿಗೂ ಪಾರ್ಲಿಮೆಂಟಲ್ಲೇ ಅವಮಾನ ಮಾಡ್ತಾ ಇರ್ತಾನೆ. ಮೋದಿ ಬಗ್ಗೆ ಏನೇನೋ ಹೇಳೋದು, ಅವ್ರಿಗೆ ಒಂದು ಸಂಸ್ಕೃತಿ ಇಲ್ಲ, ಒಂದು ಸಿದ್ಧಾಂತ ಇಲ್ಲ, ಏನೂ ಗೊತ್ತಿಲ್ಲ ವ್ಯಕ್ತಿಗೆ. ಈತ ಆಗಾಗ ಫಾರಿನ್ ಕಂಟ್ರೀಸ್, ಲಂಡನ್, ಅಮೆರಿಕಾ ಈ ದೇಶಗಳನ್ನು ಭೇಟಿ ನೀಡೋದು, ಅಲ್ಲಿ ಹೋಗಿ ಏನು ಮಾಡ್ತಾನಂತ ನಮ್ಮ ದೇಶದ ಬಗ್ಗೆ ಭಾಳ ಹೀನ ಮಟ್ಟದಲ್ಲಿ ಮಾತಾಡೋದು, NDA ನಾಯಕರ ಬಗ್ಗೆ, ಮೋದಿ ಬಗ್ಗೆ, ಎಲ್ಲ ಬಗ್ಗೆನೂ ಒಂದು ಹೀನವಾಗಿ ಮಾತಾಡೋದು, ಒಂದು ಸಂಸ್ಕೃತಿನ ಅಭ್ಯಾಸ ಮಾಡಿಕೊಂಡು ಇದಕ್ಕೆ ಯಾರಿದ್ದಾರೆ ಹಿಂದೆ? ಮಲ್ಲಿಕಾರ್ಜುನ ಖರ್ಗೆ, ವೇಣುಗೋಪಾಲು, ಸುರ್ಜಿತ್ ಬಾಲ, ಇವು ಮೂರು ಜನ ಏನು ಹೇಳ್ಕೊಡ್ತಾರೋ ಅದೇ ಕೇಳ್ಕೊಂಡು ಎಲ್ಲರ ಮೇಲೆ ಅವಮಾನ ಮಾಡೋದು, ಎಲ್ಲರಿಗೂ ಬಾಯಿಗೆ ಬಂದ ಬೈಯೋದು, ಈ ಥರ ಸಿದ್ಧಾಂತಗಳನ್ನು ಇಲ್ಲದ ವ್ಯಕ್ತಿ ಪಾರ್ಲಿಮೆಂಟಲ್ಲಿ ಲಾಯಕು. ನಮ್ಮ ಜನಗಳ ದುಡ್ಡು ತಿಂದು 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 ತೂಗಾಡ್ಕೊಂಡು ಈ ಥರ ಮಾಡೋಕ್ಕೆ ನಿನಗೇನು ಅಧಿಕಾರ ಇದಪ್ಪ? ಚೈನಾದ ಬಗ್ಗೆ ಹೊಗಳೋದು, ಚೈನಾ ಬಗ್ಗೆ ಮಾತಾಡೋದು. ಈಗ ನೀನು ಚೈನಾದಲ್ಲಿ ಇದೀಯಾ ಇಲ್ಲ ಭಾರತದಲ್ಲಿ ಇದೀಯಾ? ಚೈನಾದವರು ನಿನಗೇನು ಅಂತಸ್ತು ಕೊಟ್ಟಿದ್ದಾರೆ? ಚೈನಾದವರು ನಿನಗೇನು ಹಣ ಕೊಡ್ತಾ ಇದ್ದಾರಾ? ಚೈನಾದವರು ನಿನ್ನ ದುಡ್ಡು ತಿಂತಾ ಇದೆಯಾ ಅನ್ನೋದು ರುಜುವಾಗೋಯ್ತು. ನಿಮಗೆ ನಮ್ಮ ಭಾರತ ದೇಶ ಉಳಿಸುವಂಥ ಶಕ್ತಿ ಇಲ್ಲ, ಭಾರತ ದೇಶ ಚಿತ್ರ ಚಿತ್ರ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ನೀವು ಈಗಿನ ಪರಿಸ್ಥಿತಿ ನೋಡು, ಬಾಂಗ್ಲಾದೇಶದಲ್ಲಿ ಹೆಂಗೆ ಪರಿಸ್ಥಿತಿ ಆಯಿತು, ಅದಕ್ಕೂ ನೀವೇ ಸಪೋರ್ಟ್ ಇದ್ದೀರಾ. ಈಗ ಮಣಿಪುರ್ನಲ್ಲಿ ಏನಾಗ್ತಾ ಇದೆ? ನೀನು ವಿರೋಧ ಪಕ್ಷ ಸ್ಥಾನ ಇಟ್ಕೊಂಡು ಅಲ್ಲಿ ಜನಗಳನ್ನ ಕಾಪಾಡೋದು ಬಿಟ್ಟು ಅಲ್ಲೇ ಅವರೇ ನೀವೇ ಪ್ರಚೋದನೆ ಮಾಡ್ತೀರಾ ಮಣಿಪುರದ ಗಲಭೆಗಳಿಗೆ? ಯಾವ ಭಾರತೀಯರನ್ನು ನೀನು ವಿರೋಧ ಪಕ್ಷದ ನಾಯಕರಂತಾನು ನಾವೆಲ್ಲ ಹೇಳ್ಕೊಳೋದಿಲ್ಲ. ಯಾಕಂದರೆ ನಮಗೆ ನೀನು ಹಿಂದೂಗಳಿಗೆ ವಿರೋಧವಾಗಿದ್ದೀಯ, ನಿನ್ನ ಜಾತಿ ಯಾವುದು ಅಂತ ನಿನಗೆ ಗೊತ್ತಿಲ್ಲ. ಅದೇ ಪಾರ್ಲಿಮೆಂಟ್ನಲ್ಲಿ ಹೇಳಿದೆಯಾ ನೀನು, ನಾವೆಲ್ಲ ಭಾರತೀಯರಲ್ಲ, ನಮಗೆ ಜಾತಿ ಇಲ್ಲ ಅಂತ ಹೇಳಿದೆಯಲ್ಲ. ಅದೇ ಪಾರ್ಲಿಮೆಂಟಲ್ಲಿ ಓಂ ಬಿರ್ಲಾ ಅವರು ಪಾರ್ಲಿಮೆಂಟ್ ಸ್ಪೀಕರ್ ಹೇಳಿದ್ದಾರೆ, ಇಂಥ ಹೇಳಿಕೆಲ್ಲ ನೀನು ಪಾರ್ಲಿಮೆಂಟಲ್ಲಿ ಹೇಳ್ಕೊಡ್ಬಾರ್ದು, ಇದು ಹಿಂದೂಗಳಿಗೆ ವಿರೋಧವಾಗಿರ್ತದೆ, ಹಿಂದೂಗಳು ತಿರುಗಿ ಬಿದ್ದರೆ ನಿನಗೆ ಯಾವ ಮಟ್ಟದಲ್ಲಿ ಇತ್ಯ ಅಂತ ನಿನಗೂ ಗೊತ್ತಾಗಿದೆ. ಈಗ ನಾವು ಯಾವತ್ತು ನಿನಗೆ ಪಾರ್ಲಿಮೆಂಟ್ ಸದಸ್ಯರಿಗೆ ರದ್ದು ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಿಲ್ಲಪ್ಪ. ದಯವಿಟ್ಟು ಇಂಥ ಹೇಳಿಕೆಯಲ್ಲಿ ಕೊಡಬೇಡ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಅದೇ ರಿಪೀಟ್ ಮಾಡ್ತಾ ಇದ್ದಾರೆ. ಭಾರತ ದೇಶದ ಸದಸ್ಯತ್ವ ರದ್ದು ಮಾಡಿಕೊಂಡು ತಾವು ಹೋಗಿ ಅಮೆರಿಕಾನು ರಷ್ಯಾದಲ್ಲಿ ಹೋಗಿ ಇರ್ಬಿಡಿ, ನಿಮ್ಮ ಫ್ಯಾಮಿಲಿನೂ ಹೋಗಿ ಇರ್ಬಿಡಿ. ಜೊತೆಲಿ ಆ ಮಲ್ಲಿಕಾರ್ಜುನ್ ಖರ್ಗೆ, ವೇಣುಗೋಪಾಲು ಮತ್ತು ಸುರ್ಜಿವಾಲಾಗನು, ಆ ಸಿದ್ದರಾಮಯ್ಯನಿಗೇನು ಇನ್ನು ಯಾರು ಕರ್ಕೊಂಡು ಅಲ್ಲಿ ಇರ್ಬಿಡಿ ನೀವು. ಯಾಕೆಂದರೆ ನಿಮ್ಮ ಮೂಲ ಸ್ಥಳ ಇಟಾಲಿ. ಭಾರತ ದೇಶದಲ್ಲಿ ಯಾವ ಥರ ನೀವು ರಾಜಕೀಯ ಮಾಡೋಕ್ಕೆ ಲಾಯಕ್ಕಿಲ್ಲದ ಜನ ನೀವು ನಮ್ಮ ಭಾರತೀಯರಿಗೆ ತೊಂದರೆ ಕೊಡೋಕೆ ಬರಬೇಡ್ರಪ್ಪ. ಅದೇ ನಿಮ್ಮ ತಂದೆ ರಾಜೀವ್ ಗಾಂಧಿ ಅವರು ಶ್ರೀಲಂಕಾದಲ್ಲಿ 3000 ಹಿಂದೂ ಮಿಲಿಟ್ರಿ ಅವ್ರಿಗೆ ಕಳಿಸಿ 3000 ಮಿಲಿಟ್ರಿ ಅವ್ರು ಸಾಯಿಸಿದ್ದಾರೆ. ಅಂದರೆ ನಿಮ್ಮ ಲಕ್ಷಣ ಏನು ಗೊತ್ತಾ? ನಮ್ಮ ಹಿಂದೂಗಳು ಸಾಯಿಸಬೇಕು ಅಂದರೆ ನಿನಗೆ ನಮ್ಮ ದೇಶದ ಮೇಲೆ ಭಕ್ತಿ ಇಲ್ಲ ಅನ್ನೋ ಅರ್ಥ ಪ್ರೂವ್ ಆಗೋಯಿತು. ಭಾರತ ದೇಶದ ಬಗ್ಗೆ ನಿನಗೆ ಅಭಿಮಾನ ಇಲ್ಲ, ಏನಿಲ್ಲ. ಚೈನಾದಲ್ಲಿ ಅವ್ರ ಬಗ್ಗೆ ಹೊರಗಡೆ ಮಾಡೋದು, ಭಾರತ ದೇಶಗಳ ಅವಹೇಳನ, ಅದೇ ಥರ ನಮ್ಮ ಭಾರತ ದೇಶದಲ್ಲಿ ನಾವು ಭಾರತೀಯರು ನಿನಗೆ ಅವಹೇಳನಕಾರಿ ಮಾಡ್ತೀವಿ, ನಿನಗೆ ಏನು ಅವಮಾನ ಮಾಡಬೇಕು ಮಾಡ್ತೀವಿ. ಇದೇ ಫೈನಲ್ ವಾರ್ನಿಂಗ್ ನಿನಗೆ. ಇದು ಮುಂದೆ ಯಾವುದಕ್ಕೂ ಮಾಡೋಕ್ಕೆ ಹೋಗಬೇಡ. ಇಲ್ಲಾಂದರೆ ವಿರೋಧ ಪಕ್ಷಕ್ಕೆ ನಾಯಕನ ಲಾಯಕಿಲ್ಲ, ಅದು ಬಿಟ್ಬಿಟ್ಟು ರಿಸೈನ್ ಮಾಡು. ಇದಕ್ಕೆ ನಾವು ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜಸ್ ಆಗಲಿ, ಹೈಕೋರ್ಟ್ ಜಡ್ಜಸ್ ಆಗಲಿ, ಪ್ರತಿಯೊಂದು ರಾಜ್ಯದ ಅವ್ರಿಗೆ ಹೇಳ್ಕೊಳ್ತೀವಿ, ಇಂಥ ವ್ಯಕ್ತಿಗಳಿಗೆ ತಾವು ಯಾವ ವಿಧವಾಗಿ ಬೇಲ್ ಕೊಡಬೇಡಿ. ಇಂಥವರೆಲ್ಲ ಜೈಲಲ್ಲಿ ಇರೋ ಲಾಯಕರು. ಇಂಥ ವ್ಯಕ್ತಿಗಳಿಗೆ ಯಾಕೆ ನೀವು ಆದಷ್ಟು ಬೇಗ ಬೇಲ್ ಕೊಟ್ಟು ನೀವು ಹೊರಗಡೆ ಇಡ್ತೀರಾ? ಇದರಿಂದ ನಮಗೆ ಎಷ್ಟು ಅವಮಾನ ಆಗ್ತಾಯಿದೆ ಗೊತ್ತಾ? ಇದೆಲ್ಲ ಸಹಿಸೋಕ್ಕಾಗೋದಿಲ್ಲ. ಪರದೇಶದ ಹೋಗಿ ಭಾರತೀಯರ ಬಗ್ಗೆ ಅವಮಾನ ಮಾಡೋದು ಬಿಟ್ಟು ಇನ್ನು ಮುಂದೆ ಯಾವುದೇ ಇಂಥ ಘಟನೆಗಳು ನಡೀಬಾರ್ದು. ಇದೇ ನಿಮಗೆ ಕೊನೆಯವಾಗಿ ನಾವು ನಮ್ಮ ಹಿಂದೂಗಳು ವಾಣಿ ಕೊಡ್ತಾ ಇದ್ದೀವಿ, ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.